ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಲಕ್ಷ ಲಕ್ಷ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡೋದಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಅದು ಕೂಡ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಈ ರೀತಿಯಾಗಿ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಬೇಕು ಅಂತ ಸೂಚನೆಯನ್ನು ನೀಡಿದ್ದಾರೆ. ಇಂದು ಸೋಮವಾರ ಏನಿದೆ, ಇವತ್ತೊಂದು ಮೀಟಿಂಗ್ ನಡೆದಿದೆ. ಆ ಒಂದು ಮೀಟಿಂಗ್ನಲ್ಲಿ ಈ ಒಂದು ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಬಿ ಪಿ ಎಲ್ ಕಾರ್ಡ್ ಯಾರಿಗೆಲ್ಲ ಯಾರ ಹತ್ರ ಎಲ್ಲ ಇದೆಯೋ ಅಂಥವರಿಗೆ ಈ ಒಂದು ಮಾಹಿತಿ ಉಪಯುಕ್ತ ಆಗುತ್ತೆ. ಸೊ ಅನರ್ಹ ಬಿ ಪಿ ಎಲ್ ಕಾರ್ಡ್ ಯಾರ ಹತ್ರ ಎಲ್ಲ ಇದೆಯೋ ಅಂಥವರ ರೇಷನ್ ಕಾರ್ಡನ್ನು, ಅಂದರೆ ಅನರ್ಹ ಬಿ ಪಿ ಎಲ್ ಕಾರ್ಡ್ ಹೊಂದಿರುವಂಥವ್ರನ್ನ ಅನ್ ಹೊಂದಿರುವಂಥವರ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಖುದ್ದು ಸಿ ಎಂ ಸಿದ್ದರಾಮಯ್ಯನವರೇ ಸೂಚನೆಯನ್ನು ನೀಡಿದ್ದಾರೆ. ಪಂಚಾಯಿತಿ ಮಟ್ಟದಲ್ಲಿ ಈ ಒಂದು ಕೆಲಸ ನಡೆಯುತ್ತೆ. ಪಂಚಾಯಿತಿ ಮಟ್ಟದಲ್ಲಿ ಕಾರ್ಡನ್ನು ರದ್ದುಪಡಿಸುವ ಕಾರ್ಯ ನಡೆಸೋದಕ್ಕೆ ಮತ್ತು ಅನ್ನಭಾಗ್ಯ ಅಕ್ಕಿಯನ್ನು ಕಾಳಸಂತೆಯಲ್ಲಿ, ಈಗ ಎಲ್ಲರೂ ಕಾಳಸಂತೆಯಲ್ಲಿ ಜಾಸ್ತಿ ಮಾರ್ಕೊತಾ ಇದ್ದಾರೆ. ಅಂದರೆ ಜಾಸ್ತಿ ಅಕ್ಕಿ ಸಿಗ್ತಾ ಇದೆಯಲ್ಲ, ಅದಕ್ಕೆ ಎಷ್ಟು ಬೇಕಷ್ಟು ಇಟ್ಕೊಂಡು ಮಿಕ್ಕಿದ್ನೆಲ್ಲ ಮಾರಾಟ ಮಾಡ್ತಾ ಇದ್ದಾರೆ. ಅಂಗಡಿಗಳಿಗೆ, ಚಿಲ್ಲರೆ ಅಂಗಡಿಗಳಿಗೆ ಮಾರಾಟ ಮಾಡ್ತಾರೆ. ಆ ಚಿಲ್ಲರೆ ಅಂಗಡಿಗಳಿಂದ ಅವರು ಬೇರೆ ಜನರಿಗೆ ಸ್ವಲ್ಪ ಜಾಸ್ತಿ ರೇಟಿಗೆ ಮಾರಾಟ ಮಾಡುವಂಥದ್ದು ನಡೆಯುತ್ತೆ. ಈ ದೋಸೆ ಇಡ್ಲಿಗೆಲ್ಲ ರೇಷನ್ ಅಕ್ಕಿ ತಗೊಳ್ಳುವಂಥದ್ದು ಇದೆ. ಆ ರೀತಿಯಾಗಿ ಯಾರೆಲ್ಲ ಅನ್ನಭಾಗ್ಯ ಅಕ್ಕಿಯನ್ನು ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಾ ಇದ್ದಾರೋ ಅದನ್ನು ತಡೆಯ ತಡಿಬೇಕು ಅನ್ನುವಂತಹ ಒಂದು ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಗ್ಯಾರಂಟಿ ಯೋಜನೆಗಳ ಲಾಭ ಅರ್ಹ ಫಲಾನುಭವಿಗಳಿಗೆ ತಲುಪಿಸೋದಕ್ಕೆ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಕೂಡ ಅಧಿಕಾರಿಗಳಿಗೆ ತಿಳಿಸಿದ್ದಾರೆ. ಇನ್ನು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾರೆಲ್ಲ ತೆರಿಗೆ ಪಾವತಿ ಮಾಡ್ತಾ ಇದ್ದಾರೋ ಅಂಥವರಿಗೆ ಒಂದಷ್ಟು ಗೊಂದಲಗಳಿದೆ. ಆ ಒಂದು ಗೊಂದಲಗಳ ನಿವಾರಣೆಗೂ ಕೂಡ ಸೂಚನೆಯನ್ನು ನೀಡಿದ್ದಾರೆ. ಮೊದಲನೇದಾಗಿ ಬಂದು ಬಿ ಪಿ ಎಲ್ ಕಾರ್ಡ್ ವಿಚಾರಕ್ಕೆ ಬರೋಣ. ಅನರ್ಹ ಬಿ ಪಿ ಎಲ್ ಕಾರ್ಡ್ಗಳು ಅಂದರೆ ಬಿ ಪಿ ಎಲ್ ಅನುಕೂಲ ಇದ್ದವರು ಕೂಡ ಬಿ ಪಿ ಎಲ್ ಕಾರ್ಡ್ಗಳನ್ನು ತೊಗೊಂಡಿದ್ದಾರೆ. ಬಿ ಪಿ ಎಲ್ ಕಾರ್ಡ್ ಮುಖ್ಯವಾಗಿ ರೇಷನ್ಗೆ ತೊಗೊತಾರೆ ನಿಜ, ಅದಕ್ಕೂ ಮೇಲೆ ಬಿ ಪಿ ಎಲ್ ಕಾರ್ಡ್ ಇದ್ದರೆ ಚಿಕಿತ್ಸೆ ಸೌಲಭ್ಯ ತುಂಬ ದೊಡ್ಡ ದೊಡ್ಡ ಕಾಯಿಲೆಗಳಿಗೆಲ್ಲ ಬಹಳಷ್ಟು ಯೂಸ್ ಆಗುತ್ತೆ ಬಿ ಪಿ ಎಲ್ ಕಾರ್ಡು. ಚಿಕಿತ್ಸಾ ವೆಚ್ಚಕ್ಕೆ ಸಂಪೂರ್ಣವಾಗಿ ಫ್ರೀ ಸಿಗುತ್ತೆ, ಜೊತೆಗೆ ಒಂದು ಟೆನ್ ಪರ್ಸೆಂಟ್ ಅಮೌಂಟ್ ಕಟ್ಟೋ ರೀತಿ ಆಗುತ್ತೆ. ಈ ರೀತಿಯೆಲ್ಲ ಸಾಕಷ್ಟು ವ್ಯವಸ್ಥೆ ಇದೆ. ಅದಕ್ಕೋಸ್ಕರನೂ ಕೂಡ ಬಿ ಪಿ ಎಲ್ ಕಾರ್ಡನ್ನು ಇಟ್ಕೊಂಡಿರೋರು ಇದ್ದಾರೆ. ಸೊ ಅನುಕೂಲ ಇದ್ದವರು ಯಾರೆಲ್ಲ ಬಿ ಪಿ ಎಲ್ ಕಾರ್ಡನ್ನು ಇಟ್ಕೊಂಡಿದ್ದೀರೋ, ಅಂದರೆ ರೂಲ್ಸ್ ಪ್ರಕಾರ ಒಂದು ಫೋರ್ ವೀಲರ್ ಕಾರಿರೋರು ಕೂಡ ಇಟ್ಕೊಳ್ಳೋಂಗಿಲ್ಲ, ಬಿ ಪಿ ಎಲ್ ಕಾರ್ಡನ್ನು ಇಟ್ಕೊಳ್ಳೋಂಗಿಲ್ಲ. ಹತ್ತು ಚದರ ಮನೆಗಿಂತ ಹತ್ತು ಚದರಕ್ಕಿಂತ ದೊಡ್ಡ ಮನೆ ಇರೋರು ಕೂಡ, ಸ್ವಂತ ಮನೆ ಇರೋರು ಕೂಡ ಇಟ್ಕೊಳ್ಳೋಂಗಿಲ್ಲ. ಆದರೆ ಅದೆಲ್ಲ ರೂಲ್ಸು. ಮತ್ತು ಆದಾಯ ಬಂದು ಅದು ಬಿಡಿ, ಒಂದು ಲಕ್ಷದ ಇಪ್ಪತ್ತು ಸಾವಿರನೋ ತೊಂಬತ್ತು ಸಾವಿರನೋ ಇದೆ ಅಷ್ಟೇ. ಬಟ್ ಆದರೆ ಅದು ಈಗ ಗಾರೆ ಕೆಲಸ ಮಾಡೋರು ಕೂಡ ಒಂದು ವರ್ಷಕ್ಕೆ ಇಲ್ಲ ಅಂದ್ರೂ ಒಂದು ಎರಡೂವರೆ ಲಕ್ಷ ಮೂರು ಲಕ್ಷ ದುಡಿತಾರೆ. ಅಂಥವ್ರಿಗೆ ಬಿ ಪಿ ಎಲ್ ಕಾರ್ಡ್ ಕೊಡೋಕ್ಕಾಗಲ್ಲ ಅಂತಂದರೆ ಅದನ್ನು ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವರನ್ನು ಬಡವರು ಅಥವಾ ಮಧ್ಯ ಕೆಳ ಮಧ್ಯಮ ವರ್ಗದವರು ಅಂತಲೇ ಕನ್ಸಿಡರ್ ಮಾಡಬೇಕಾಗತ್ತೆ. ಆದರೆ ಮಾನದಂಡಗಳು ಆ ರೀತಿ ಇದೆ, ಅದನ್ನು ಇನ್ನೂ ಮರು ಪರಿಶೀಲನೆ ಮಾಡಬೇಕು. ಆದರೆ ರೂಲ್ಸ್ ಪ್ರಕಾರ ಆ ರೀತಿ ಇದೆ. ಫೋರ್ ವೀಲರ್ ಗಾಡಿ ಇಟ್ಕೊಂಡಿರೋರು ಕೂಡ ರೇಷನ್ ಕಾರ್ಡನ್ನು ಇಟ್ಕೊಳ್ಳೋಂಗಿಲ್ಲ ಅಂತ ಅಂದ್ಬಿಟ್ಟು. ಬಟ್ ಆ ಮಾನದಂಡಗಳ ಪ್ರಕಾರ ಕ್ಯಾನ್ಸಲ್ ಮಾಡ್ತಾರೋ ಅಥವಾ ಬೇರೆ ಮಾನದಂಡಗಳನ್ನೇನಾದರೂ ಇಟ್ಕೊಂಡು ಕ್ಯಾನ್ಸಲ್ ಮಾಡ್ತಾರೋ ಗೊತ್ತಿಲ್ಲ. ಬಟ್ ಅನುಕೂಲಸ್ಥರು ಯಾರೆಲ್ಲ ಬಿ ಪಿ ಎಲ್ ಕಾರ್ಡನ್ನು ಇಟ್ಕೊಂಡಿದ್ದಾರೋ ಅವರ ವಿರುದ್ಧ ಕ್ರಮಕ್ಕೆ ಸಿ ಎಂ ಸಿದ್ದರಾಮಯ್ಯನವರು ಸೂಚನೆಯನ್ನು ನೀಡಿದ್ದಾರೆ. ಅಂತಹ ಕಾರ್ಡ್ಗಳನ್ನು ಗುರುತಿಸಬೇಕು, ಗುರುತಿಸಿ ರದ್ದು ಮಾಡಿ ಕ್ರಮವನ್ನು ಜರುಗಿಸಿ ಅಂತ ಕೂಡ ತಿಳಿಸಿದ್ದಾರೆ. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ಸೋಮವಾರ ಬೆಂಗಳೂರಿನಲ್ಲಿ ಗ್ಯಾರಂಟಿ ಯೋಜನೆಗಳ ಪ್ರಗತಿ ಪರಿಶೀಲನಾ ಸಭೆ ಅಂತ ನಡೆದಿದೆ. ಈ ಒಂದು ಸಭೆಯಲ್ಲಿ ಅನರ್ಹ ಬಿ ಪಿ ಎಲ್ ಕಾರ್ಡ್ದಾರರನ್ನು ಗುರುತಿಸಿ ಬಿ ಪಿ ಎಲ್ ಕಾರ್ಡನ್ನು ರದ್ದುಪಡಿಸುವ ಕಾರ್ಯವನ್ನು ಪಂಚಾಯತ್ ಮಟ್ಟದಲ್ಲಿ ನಡೆಸಬೇಕು. ಇದಕ್ಕೆ ಸಂಬಂಧಪಟ್ಟಂತಹ ಮಾನದಂಡಗಳನ್ನು ಕಟ್ಟುನಿಟ್ಟಿನಿಂದ ಜಾರಿಗೊಳಿಸಬೇಕು ಅಂತ ಕೂಡ ತಿಳಿಸಿದ್ದಾರೆ. ಈ ಮಾನದಂಡ ಏನಾದರೂ ಮತ್ತೆ ಪರಿಶೀಲನೆಯಾಗಿ ಹೊಸದಾಗಿ ಬಂದಿದ್ದರೆ ನಾನು ಇನ್ನೊಂದೆರಡು ದಿನದಲ್ಲಿ ಅದನ್ನು ತಿಳಿಸ್ತೀನಿ, ಅದೊಂದು ತರಿಸ್ಕೋತೀನಿ, ತರಿಸ್ಕೊಂಡು ನಿಮಗೆ ತಿಳಿಸ್ತೀನಿ ಮಾನದಂಡಗಳು ಹೊಸದಾಗಿ ಏನೇನು ಬಂದಿದೆ ಅಂತ. ಇಲ್ಲ ಹಳೆ ಮಾನದಂಡಗಳೇ ಆದರೆ ಅದನ್ನೇ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಈ ವಾರದಿಂದಲೇ, ಈಗೇನು ಈಗ ಪ್ರಸಕ್ತ ಈಗ ಸೋಮವಾರ ಇದೆಯಲ್ಲ, ಇದೇ ವಾರದಿಂದಲೇ ಪಂಚಾಯಿತಿ ಮಟ್ಟದಲ್ಲಿ ಅಧಿಕಾರಿಗಳು ಕ್ರಮಕ್ಕೆ ಮುಂದಾಗಲಿದ್ದಾರೆ ಅಂತ ಕೂಡ ಹೇಳಲಾಗಿದೆ. ಇನ್ನು ಅನ್ನಭಾಗ್ಯ ಅಕ್ಕಿಯನ್ನು ಕಾಳಸಂತೆಯಲ್ಲಿ, ಆಗಲೇ ಹೇಳ್ದಂಗೆ ಕಾಳಸಂತೆಯಲ್ಲಿ ಮಾರಾಟ ಮಾಡೋದನ್ನು ತಡೆಗಟ್ಟೋದಕ್ಕೆ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳಬೇಕು. ಅಕ್ಕಿ ಬದಲು ಪ್ರದೇಶವಾರು ಇತರ ಧಾನ್ಯಗಳನ್ನು ನೀಡೋ ಬಗ್ಗೆ ಕೂಡ ಪರಿಶೀಲನೆ ನಡೆಸಬೇಕು. ಯಾಕಂದರೆ ಕೆಲವರು ರಾಗಿ ಈ ಕಡೆ ಮಂಡ್ಯ ಮೈಸೂರು ಭಾಗದಲ್ಲೆಲ್ಲ ಫುಲ್ ಅಕ್ಕಿ ಏನು ಬೇಕಾಗಿಲ್ಲ, ರಾಗಿನೂ ಕೂಡ ಕೇಳೋರಿದ್ದಾರೆ. ಇನ್ನು ನಾರ್ತ್ ಕರ್ನಾಟಕ ಸೈಡೆಲ್ಲ ಜೋಳ ಅಥವಾ ಬೇರೆ ಬೇರೆ ಧಾನ್ಯಗಳನ್ನು ಕೇಳೋರಿದ್ದಾರೆ, ಗೋಧಿ ಈ ರೀತಿಯಾಗಿ. ಸೊ ಆ ಪ್ರದೇಶವಾರು ಏನೇನು ಧಾನ್ಯ ಬೇಕು ಆ ಸಂಪೂರ್ಣವಾಗಿ ಅಕ್ಕಿನ ಸ್ವಲ್ಪ ಕೊಟ್ಟು, ಅರ್ಧ ಅಕ್ಕಿಯನ್ನು ಕೊಟ್ಟು ಇನ್ನು ಮಿಕ್ಕ ಅರ್ಧವನ್ನು ಬೇರೆ ಧಾನ್ಯಗಳನ್ನು ಕೊಡೋದ್ರ ಬಗ್ಗೆ ಕೂಡ ತಿಳಿಸಿದ್ದಾರೆ. ಅಕ್ಕಿಯ ಬದಲು ಪ್ರದೇಶವಾರು ಇತರ ಧಾನ್ಯಗಳನ್ನು ನೀಡೋ ಬಗ್ಗೆ ಪರಿಶೀಲನೆ ನಡೆಸಬೇಕು ಅಂತ ಕೂಡ ಅಧಿಕಾರಿಗಳಿಗೆ ತಿಳಿಸಿದ್ದಾರೆ. ಇನ್ನು ರೇಷನ್ ಕಾರ್ಡಲ್ಲಿ ಯಾರಾದರೂ ತೀರ್ಕೊಂಡಿದ್ರೆ ಮರಣ ಹೊಂದುವ ಫಲಾನುಭವಿಗಳ ಪಟ್ಟಿಯನ್ನು ಪ್ರತಿ ತಿಂಗಳು, ಯಾಕಂದರೆ ಪ್ರತಿ ತಿಂಗಳು ಕೂಡ ಒಂದಷ್ಟು ಜನ ತೀರ್ಕೊಳ್ಳೋವಂಥವ್ರು ಇರ್ತಾರೆ, ಅವರೆಲ್ಲರದು ಕೂಡ ರೇಷನ್ ಕಾರ್ಡ್ ಬಹಳಷ್ಟು ಮಂದಿದು ರೇಷನ್ ಕಾರ್ಡ್ ಇದ್ದೇ ಇರುತ್ತೆ. ಆ ರೀತಿ ತೀರ್ಕೊಂಡಿದ್ದವರು ಕೂಡ ಅದು ಕ್ಯಾನ್ಸಲ್ ಆಗೋವರೆಗೆ ಕೂಡ ರೇಷನ್ ಹೋಗ್ತಾ ಇರುತ್ತೆ. ಅದೆಲ್ಲವೂ ಕೂಡ ಸರ್ಕಾರಕ್ಕೆ ಲಾಸ್ ಅಂತ ಪರಿಗಣಿಸಿ ಮರಣ ಹೊಂದುವ ಫಲಾನುಭವಿಗಳ ಪಟ್ಟಿಯನ್ನು ಪ್ರತಿ ತಿಂಗಳು ಎವರಿ ಮಂತ್ ಮಾಡಬೇಕು. ಪಂಚಾಯತ್ ಹಂತದಲ್ಲಿ ನವೀಕರಿಸಿ ಸಂಬಂಧಪಟ್ಟಂತಹ ಬ್ಯಾಂಕುಗಳಿಗೆ ಮಾಹಿತಿಯನ್ನು ಒದಗಿಸಬೇಕು. ಯಾಕಂದರೆ ಇದು ಬಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಎಲ್ಲ ಹೋಗುತ್ತಲ್ಲ, ಅದಕ್ಕೋಸ್ಕರ ಯಾರಾದರೂ ತೀರ್ಕೊಂಡಿದ್ರೆ ಆ ಹಣ ಹೋಗದೇ ಇರೋ ಥರ ಮಾಡಲಿಕ್ಕೆ ಈ ರೀತಿಯಾಗಿ ಮಾಡಿದ್ದಾರೆ. ಸಂಬಂಧಪಟ್ಟಂತಹ ಬ್ಯಾಂಕ್ಗಳಿಗೆ ಮಾಹಿತಿಯನ್ನು ಒದಗಿಸಬೇಕು. ಮರಣ ಹೊಂದುವಂತಹ ಫಲಾನುಭವಿಗಳ ಹೆಸರನ್ನು ಏನು ಒಂದು ಸರ್ಕಾರಿ ಯೋಜನೆಗಳ ಪಟ್ಟಿಲಿರುತ್ತೆ ಆ ಒಂದು ಪಟ್ಟಿಯಿಂದ ತೆಗೆದು ಹಾಕಬೇಕು. ಗ್ಯಾರಂಟಿ ಯೋಜನೆಗಳ ಲಾಭ ಅರ್ಹ ಫಲಾನುಭವಿಗಳಿಗೆ ತಲುಪಿಸೋದಕ್ಕೆ ಆಂದೋಲನ ಮಾದರಿಯಲ್ಲಿ ಕಾರ್ಯವನ್ನು ನಿರ್ವಹಿಸಬೇಕು. ಪಂಚಾಯತ್ ಮಟ್ಟದಲ್ಲಿ ಫಲ ಫಲಾನುಭವಿಗಳ ಸೇರ್ಪಡೆ ಮತ್ತು ತೆಗೆದುಹಾಕುವಿಕೆ ಬಗ್ಗೆ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಅಂದ್ಬಿಟ್ಟು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಿಳಿಸಿದ್ದಾರೆ. ಇನ್ನು ಯಾವುದ್ಯಾವುದಕ್ಕೆ ಗ್ಯಾರಂಟಿ ಯೋಜನೆಗಳಲ್ಲಿ ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಖರ್ಚನ್ನು ಕೂಡ ಆಗಿದೆ ಅಂತ ಕೂಡ ತಿಳಿಸಿದ್ದಾರೆ. ಈ ಏನು ಐದು ಗ್ಯಾರಂಟಿ ಕೊಟ್ಟಿದ್ದರು ಕಾಂಗ್ರೆಸ್ ಪಕ್ಷದಿಂದ, ಅಂದರೆ ಈ ಎಲೆಕ್ಷನಲ್ಲಿ ಗೆದ್ದರೆ ಐದು ಗ್ಯಾರಂಟಿ ಏನು ಕೊಡ್ತೀವಿ ಅಂತ ಹೇಳಿ ಅಧಿಕಾರಕ್ಕೆ ಬಂದ ನಂತರ ಐದು ಗ್ಯಾರಂಟಿಯನ್ನು ಜಾರಿಗೆ ತಂದಿದ್ದರು. ಆ ಒಂದು ಪಂಚ ಗ್ಯಾರಂಟಿ ಯೋಜನೆಯಲ್ಲಿ ಟೋಟಲ್ ಬಂದು ತೊಂಬತ್ತೇಳು ಸಾವಿರದ ಎಂಟುನೂರ ಹದಿಮೂರು ಕೋಟಿ ರೂಪಾಯಿ ಈ ಒಂದು ಐದು ಯೋಜನೆಗಳಿಗೆ ಖರ್ಚನ್ನು ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಹೆಣ್ಮಕ್ಳಿಗೆ ಮುಖ್ಯವಾಗಿ ಗೃಹಲಕ್ಷ್ಮಿ ಯೋಜನೆ ಏನಿತ್ತು, ಆ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಒಂದು ಪಾಯಿಂಟ್ ಎರಡು ನಾಲ್ಕು ಕೋಟಿ ಫಲಾನುಭವಿಗಳಿಗೆ ಒಟ್ಟು ಐವತ್ತು ಸಾವಿರದ ಐದು ಕೋಟಿ ರೂಪಾಯಿಯನ್ನು ಇದುವರೆಗೆ ಖರ್ಚು ಮಾಡಿದ್ದಾರೆ. ನಾನು ಮುಂಚೆನೂ ಹೇಳಿದೆ, ಇದು ಒಂದು ನಮ್ಮ ದೇಶದಲ್ಲಿ ಮಹಿಳೆಯರಿಗೆ ಸಂಬಂಧಪಟ್ಟಂತಹ ಇರುವ ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಇರುವಂತಹ ಅತಿ ದೊಡ್ಡ ಯೋಜನೆಯಲ್ಲಿ ಗೃಹಲಕ್ಷ್ಮಿ ಯೋಜನೆ ಮೊದಲನೇ ಸ್ಥಾನದಲ್ಲಿ ಬರ್ತಾ ಇದೆ ಅಂತ. ಸೊ ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಗೆ ಇದುವರೆಗೂ ಕೂಡ ಐವತ್ತು ಸಾವಿರದ ಐದು ಕೋಟಿ ರೂಪಾಯಿಯನ್ನು ಖರ್ಚು ಮಾಡಿದ್ದಾರೆ. ಇನ್ನು ಗೃಹಜ್ಯೋತಿ ಯೋಜನೆ, ಗೃಹಜ್ಯೋತಿ ಯೋಜನೆ ಒಂಥರ ಎಲ್ರಿಗೂ ಕೂಡ ಅನುಕೂಲ ಆಗಿದೆ. ಬಟ್ ಆದರೆ ಯೂನಿಟ್ ರೇಟ್ನ ಜಾಸ್ತಿ ಮಾಡಿದ್ದಾರೆ. ಎಕ್ಸ್ಟ್ರಾ ಯೂನಿಟ್ಸ್ ಬಂದರೆ ಮುಂಚೆ ಎಲ್ಲ ಟೋಟಲ್ ಬಿಲ್ಲೇನೆ ಐನೂರು ಆರುನೂರು ರೂಪಾಯಿ ಬರ್ತಿತ್ತು. ಆದರೆ ಈಗ ಎಕ್ಸ್ಟ್ರಾ ಒಂದು ಸ್ವಲ್ಪ ಯೂನಿಟ್ಸ್ ಎಕ್ಸ್ಟ್ರಾ ಆದ್ರೂ ಇನ್ನೂರು ಮುನ್ನೂರು ರೂಪಾಯಿ ಚಾರ್ಜ್ ಆ ಥರ ಬರ್ತಾಯಿದೆ. ಬಟ್ ಬಹಳಷ್ಟು ಜನರಿಗೆ ಅನುಕೂಲ ಆಗಿದೆ ಅಂತ ಹೇಳ್ಬೋದು. ಗೃಹಜ್ಯೋತಿ ಯೋಜನೆಗೆ ಒಂದು ಕೋಟಿ ಅರವತ್ತ್ನಾಲ್ಕು ಲಕ್ಷ ಫಲಾನುಭವಿಗಳಿಗೆ ಹದಿನೆಂಟು ಸಾವಿರದ ನೂರ ಮೂವತ್ತೊಂಬತ್ತು ಕೋಟಿ ರೂಪಾಯಿನ ಸರ್ಕಾರದ ಕಡೆಯಿಂದ ಖರ್ಚು ಮಾಡಿದ್ದಾರೆ. ಅಂದರೆ ಎಲ್ಲರ ಟ್ಯಾಕ್ಸ್ ದುಡ್ಡೇ, ಸೊ ಸರ್ಕಾರದ ಕಡೆಯಿಂದ ಖರ್ಚನ್ನು ಮಾಡಿದ್ದಾರೆ. ಇನ್ನು ಯುವ ನಿಧಿ ಯೋಜನೆ, ಇದು ಭಾಗಶಃ ಯಶಸ್ವಿ ಆಯಿತು ಅಂತಲೂ ಹೇಳ್ಬೋದು, ಯಶಸ್ವಿ ಆಗಲಿಲ್ಲ ಅಂತಲೂ ಹೇಳ್ಬೋದು. ಯಾಕಂದರೆ ಯಾರೂ ಕೂಡ ಸುಮ್ಮನೆ ಕೆಲಸ ಇಲ್ಲದೆ ಕೂತ್ಕೊಳ್ಳಲ್ಲ, ಸಣ್ಣ ಪುಟ್ಟ ಕೆಲಸಕ್ಕಾದರೂ ಫ್ಯಾಕ್ಟ್ರಿ ಅದು ಇದು ಕೊಟ್ಟೋಗ್ಬಿಡ್ತಾರೆ. ಬಟ್ ಆದರೆ ಇದನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಇದುವರೆಗೂ ಎರಡು ಪಾಯಿಂಟ್ ಐದು ಐದು ಅಂದರೆ ಎರಡು ಲಕ್ಷದ ಐವತ್ತೈದು ಸಾವಿರ ಫಲಾನುಭವಿಗಳು ಈ ಒಂದು ಯುವ ನಿಧಿ ಯೋಜನೆಯಲ್ಲಿ ರಿಜಿಸ್ಟರ್ ಆಗಿದ್ದಾರೆ. ಅವರಿಗೆ ಟೋಟಲ್ ಬಂದು ಆರುನೂರ ಇಪ್ಪತ್ತ್ಮೂರು ಕೋಟಿ ರೂಪಾಯಿಯನ್ನು ಸರ್ಕಾರದ ಕಡೆಯಿಂದ ಖರ್ಚನ್ನು ಮಾಡಿದ್ದಾರೆ. ಇನ್ನು ಶಕ್ತಿ ಯೋಜನೆ, ಇದು ಒಂದು ಅತಿ ದೊಡ್ಡ ಯೋಜನೆ. ಹೆಣ್ಮಕ್ಳಂತೂ ಬಹಳ ಚೆನ್ನಾಗಿ ಯೂಸ್ ಮಾಡ್ಕೊಂಡಿರುವಂಥ ಯೋಜನೆ. ಎಲ್ಲೆಲ್ಲೆಲ್ಲ ಒಂದು ತೀರ್ಥಯಾತ್ರೆನ ಮಾಡಬೇಕು ಕರ್ನಾಟಕ, ಸಂಪೂರ್ಣ ಕರ್ನಾಟಕದಲ್ಲಿ ಎಲ್ಲ ಕಡೆಯೂ ಬಹಳಷ್ಟು ಮಂದಿ ಮಾಡಿಬಿಟ್ಟಿದ್ದಾರೆ. ಜೊತೆಗೆ ಕೆಲ್ಸಕ್ಕೆ ಹೋಗೋರು, ಗಾರ್ಮೆಂಟ್ಸ್ಗೆ ಹೋಗುವಂಥವ್ರಿಗಾಗಿರ್ಬೋದು, ಸಾಕಷ್ಟು ಜನರಿಗೆ ಇದು ನಿಜಕ್ಕೂ ಯೂಸ್ ಆಗಿದೆ ಅಂತಲೂ ಕೂಡ ಹೇಳ್ಬೋದು. ಸೊ ಶಕ್ತಿ ಯೋಜನೆಗೆ ಟೋಟಲ್ಲು I ಐನೂರ ನಲವತ್ತ್ನಾಲ್ಕು ಕೋಟಿ ಫಲಾನುಭವಿಗಳಿಗೆ ಹದಿಮೂರು ಸಾವಿರದ ಒಂಬೈನೂರ ಮೂರು ಕೋಟಿ ರೂಪಾಯಿಯನ್ನು ಇದುವರೆಗೆ ಖರ್ಚನ್ನು ಮಾಡಿದ್ದಾರೆ. ಇನ್ನು ಅನ್ನಭಾಗ್ಯ ಯೋಜನೆ, ಇದು ಬಂದು ಬಡವರಿಗೆ ಒಂದು ಅಕ್ಕಿಯನ್ನು ಕೊಡುವಂಥದ್ದು. ಇದೊಂದು ಒಳ್ಳೆಯ ಯೋಜನೆ. ಆದರೆ ಸಾಕಷ್ಟು ಜನ ಇದನ್ನು ಮಿಸ್ಯೂಸ್ ಮಾಡ್ಕೊತಾ ಇದ್ದಾರೆ. ಅದನ್ನು ಕೂಡ ಅದಕ್ಕೋಸ್ಕರನೇ ಇವಾಗ ಅನರ್ಹ ಬಿ ಪಿ ಎಲ್ ಕಾರ್ಡನ್ನ ರದ್ದು ಮಾಡಬೇಕಂತ ಹೇಳಿದ್ದಾರೆ. ಅದೊಂದು ಡ್ರಾಬ್ಯಾಕ್ ಅಷ್ಟೇ. ಬಟ್ ಆದರೆ ಅನ್ನಭಾಗ್ಯ ಯೋಜನೆ ಒಂದಷ್ಟು ಜನರಿಗೆ ಹೊಟ್ಟೆ ತುಂಬ ಊಟ ನೀಡ್ತಿದೆ ಅಂತ ಅನ್ ಅನ್ನೋ ಮಾತು ಮಾತ್ರ ನಿಜಕ್ಕೂ ಸತ್ಯ. ಅನ್ನಭಾಗ್ಯ ಯೋಜನೆಗೆ ಟೋಟಲು ಎಪ್ಪತ್ತೆರಡು ಪಾಯಿಂಟ್ ಸೊನ್ನೆ ಎರಡು ಕೋಟಿ ಫಲಾನುಭವಿಗಳಿಗೆ ಹನ್ನೊಂದು ಸಾವಿರದ ಎಂಟುನೂರ ಇಪ್ಪತ್ತೊಂದು ಪಾಯಿಂಟ್ ಒಂದು ಏಳು ಕೋಟಿ ರೂಪಾಯಿಯನ್ನು ಖರ್ಚು ಮಾಡಿದ್ದೇವೆ ಅಂತ ಅಂದ್ಬಿಟ್ಟು ತಿಳಿಸಿದ್ದಾರೆ. ಇನ್ನು ಇದ್ರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆ I T pay ಮಾಡ್ತಾರಲ್ಲ ಅಂಥವ್ರಿಗೆ ಸ್ವಲ್ಪ ಏನೇನೋ ಗೊಂದಲಗಳಿತ್ತು. ಆ ಒಂದು ಗೊಂದಲಗಳೆಲ್ಲವನ್ನು ಕೂಡ ನಿವಾರಣೆ ಮಾಡಬೇಕು ಅಂತ ಅಂದ್ಬಿಟ್ಟು ಜಿ ಎಸ್ ಟಿ ರಿಟರ್ನ್ಸ್ ಯಾರ್ಯಾರೆಲ್ಲ ಸಲ್ಲಿಸ್ತಾರೋ ಅವ್ರಿಗೆ ಏನು ಗೃಹಲಕ್ಷ್ಮಿ ಯೋಜನೆ ಲಾಭ ಪಡೆಯೋ ಕುರಿತು ಏನೇನೆಲ್ಲ ಗೊಂದಲ ಇತ್ತು ಅದನ್ನೆಲ್ಲ ಕೂಡ ನಿವಾರಣೆ ಮಾಡಿ ಆ ಕ್ರಮವನ್ನು ಕೈಗೊಳ್ಳಿ ಅಂತ ಅಂದ್ಬಿಟ್ಟು ಅಧಿಕಾರಿಗಳಿಗೆ ಸಿದ್ದರಾಮಯ್ಯನವರು ಇವತ್ತಿನ ಸಭೆಯಲ್ಲಿ ಸೂಚಿಸಿದ್ದಾರೆ. ಇದಿಷ್ಟು ಮುಖ್ಯಮಂತ್ರಿಗಳು ಇವತ್ತು ನಡೆಸಿದ ಸಭೆಯಲ್ಲಿ ಸಭೆಯ ಒಂದು ಹೈಲೈಟ್ಸ್ ಆಗಿರುತ್ತೆ. ಸೊ ಅನರ್ಹ ಬಿ ಪಿ ಎಲ್ ಕಾರ್ಡ್ ಯಾರ್ಯಾರ್ದೆಲ್ಲ ಇರುತ್ತೆ ಎಲ್ಲವನ್ನೂ ಕೂಡ ರದ್ದಾಗಿರುತ್ತೆ. ಸೊ ಅನುಕೂಲ ಇರೋರು ಸಾಕಷ್ಟು ಬಾಡಿಗೆ ಮನೆ ಇಟ್ಕೊಂಡಿರೋರೆಲ್ಲ B P L ration card ಇಟ್ಕೊಂಡಿರ್ತೀವಿ ಅಂಥವ್ರದ್ದೆಲ್ಲ ಈಗ ಖಂಡಿತವಾಗ್ಲೂ ರದ್ದಾಗುತ್ತೆ. ಯಾಕಂದರೆ ಪಂಚಾಯಿತಿ ಲೆವೆಲಲ್ಲಿ ವರ್ಕ್ ನಡೀತಾ ಇದೆ.
ಇದಿಷ್ಟು ಈ ಒಂದು ಬಿ ಪಿ ಎಲ್ ಕಾರ್ಡ್ ಸಂಬಂಧಪಟ್ಟಂತಹ ವಿಚಾರವಾಗಿರುತ್ತೆ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.